Hi, welcome to VP cooking channel. ನಾನು ವೀಣಾ. ನೀವು ಹೊರಗಡೆ ಎಲ್ಲಾದರೂ ಸಾಕಾಗಿ ಹೊರಗಡೆಯಿಂದ ಸಾಕಾಗಿ ಬಂದಿರುವಾಗ ಬಂದು ನೀವೇ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋಂಥ ಪರಿಸ್ಥಿತಿಯಲ್ಲಿ ಈ ಸಾಂಬಾರು ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಬೇಗನೆ ಆಗುತ್ತೆ, ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ. ನೀವು ರೈಸ್ ಮಾಡೋ ಅಷ್ಟರಲ್ಲೇ ಈ ಸಾಂಬಾರು ರೆಡಿ ಆಗುತ್ತೆ. ಅಂಥ ಒಂದು ಸಾಂಬಾರನ್ನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ನೀವೆಲ್ಲಾದರೂ ಹೊರಗಡೆ ಅರ್ಜೆಂಟಾಗಿ ಹೋಗಬೇಕು ಅಡುಗೆ ಮಾಡಿಟ್ಟು ಅನ್ನುವಂಥ ಸಂದರ್ಭದಲ್ಲೂ ಸಹ ಈ ಸಾಂಬಾರು ಹೆಲ್ಪ್ ಮಾಡುತ್ತೆ. ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ, ಸಾಂಬಾರು ಪೌಡರನ್ನು, ಸ್ವಲ್ಪ ಜೀರಿಗೆ. ನಾನು ಸಣ್ಣ ಪ್ರಮಾಣದಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದ್ರಿಂದ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ತಾಜಾ ಆಗಿರುವಂತಹ ಕರಿಬೇವನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿ ಕರಿಬೇವು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ಸಹ ಸೇರಿಸ್ತಾ ಇದ್ದೀನಿ. ನೀವು ಅಕ್ಕಿ ಬದಲಿಗೆ ತೊಗರಿಬೇಳೆಯನ್ನು ಸಹ ನೆನೆಸಿಟ್ಟು ತೊಗೋಬೋದು. ಅಕ್ಕಿ ನಮ್ಗೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ತೊಗರಿಬೇಳೆಯನ್ನು ಸಹ ನೆನೆಸಿಟ್ಟು ತೊಗೋಬೋದು. ಈಗ ಇದನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಮಜ್ಜಿಗೆಯನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ರುಬ್ಬೋದಕ್ಕೆ ನೀರು ಹಾಕೋಕೆ ಹೋಗಬಾರ್ದು, ಮಜ್ಜಿಗೆಯಲ್ಲೇ ಗ್ರೈಂಡ್ ಮಾಡ್ಕೋಬೇಕು. ಈಗ ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ ಕರಿಬೇವನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಸಾಂಬಾರು ಬೇಗನೆ ಆಗುತ್ತೆ ಮತ್ತು ಇದಕ್ಕೆ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ, ಹಾಗೆ ಯಾವುದು ಕಟ್ ಮಾಡೋ ಅಂಥ ಅವಶ್ಯಕತೆಯೂ ಇರಲ್ಲ. ಇದನ್ನು ಮಂಡ್ಯದ ಸೈಡು ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ನೆನೆಸಿಟ್ಟು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಮಜ್ಜಿಗೆನ ಸೇರಿಸ್ತೀನಿ ಇದಕ್ಕೆ. ಮಜ್ಜಿಗೆ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೊಂದು ಲೋಟ ಮಜ್ಜಿಗೆ ಇದ್ದರೆ ಸಾಕಾಗುತ್ತೆ, ಬೇಗನೆ ಆಗುತ್ತೆ ಮತ್ತು ತುಂಬ ರುಚಿಯಾಗೂ ಸಹ ಇರುತ್ತೆ. ಇದನ್ನು ಮುದ್ದೆ ಜೊತೆಲೂ ಸಹ ಊಟ ಮಾಡ್ಬೋದು. ಇದನ್ನು ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕಾಗುತ್ತೆ. ಇದನ್ನು ಮತ್ತೆ 2 ತಿಂಗಳು ಆದ ನಂತರ ಬಾಣ್ತಿಯರಿಗೂ ಸಹ ಕೊಡ್ಬೋದು. ಇದೇನು ಮಜ್ಜಿಗೆ ಹಾಕಿದ್ದಾರೆ ಬಾಣ್ತಿಯರು ಕೂಡ ಕೇಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಮಜ್ಜಿಗೆ ಹಾಕಿದ್ರೂ ಮಜ್ಜಿಗೆ ಹಾಕಿದ್ಮೇಲೆ ಇದನ್ನು ಮಳಸೋದ್ರಿಂದ ಬಾಣ್ತಿಯರಿಗೂ ಸಹ ಕೊಡ್ಬೋದು. ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡಿದ್ರಲ್ವ, ಸಿಂಪಲ್ಲಾಗೆ 5 ನಿಮಿಷದ ಒಳಗಡೆ ಈ ಸಾಂಬಾರು ರೆಡಿ ಆಗುತ್ತೆ. ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.